ಬಿಸಿ ಇರುವಾಗಲೇ ಬಿರಿಯಾನಿ ತಿಂದ್ಬಿಟ್ರೆ ಸೂಪರಾಗಿರುತ್ತೆ. ಆಮೇಲೆ ಆರೋದ್ಮೇಲೆ ಒಂಥರ ಟೇಸ್ಟ್ ಕಮ್ಮಿ. ಬಿಸಿ ಇರುವಾಗಲೇ ತಿನ್ನಬೇಕು. ಸೂಪರಾಗಿದೆ ಮಾತ್ರ.
ಎಲ್ರಿಗೂ ನಮಸ್ಕಾರ. Welcome back to Chaithra's Little World. ಇವತ್ತು ನಾನು ಬಿರಿಯಾನಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಷ್ಟೇ ಸಲ ಮಾಡಿದ್ರು, ಎಷ್ಟೇ ಸಲ ತಿಂದರೂ ಬಿರಿಯಾನಿ ಅಂದಾಗ ಆ ಕ್ರೇಜ್ ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ. ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ.
ಇವತ್ತು ನಾನು ಬಿರಿಯಾನಿಗೆ ನಮ್ಮ ಗಿಡದಲ್ಲೇ ಬಿಟ್ಟಿದಂತಹ ಹಸಿಮೆಣ್ಸಿನ್ಕಾಯಿನ ಕುಯ್ಕೊಂಡು ಅದಕ್ಕೆ ಹಾಕೋಣ ಅಂತ ಹೇಳಿ ಹಸಿಮೆಣ್ಸಿನ್ಕಾಯಿನ ಕುಯ್ಕೋತಾ ಇದ್ದೀನಿ. ನಾನು 1 kg ಚಿಕನ್ನ ತಗೊಂಡು 1 ಸೇರಷ್ಟು ಅಕ್ಕಿನ ಹಾಕಿ ಮಾಡ್ತಾ ಇರೋದ್ರಿಂದ ಇದಕ್ಕೆ ನನಗೆ ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿ ಸಾಕು. ಅದಕ್ಕೆ ನಾನು 8ರಿಂದ 10 ಹಸಿಮೆಣ್ಸಿನ್ಕಾಯಿ ಅಷ್ಟನ್ನು ಮಾತ್ರ ನಾನು ಕುಯ್ಕೋತಾ ಇದ್ದೀನಿ. ಇವಾಗ ನಮ್ಮ ಬಿರಿಯಾನಿಗೋಸ್ಕರ ಒಂದು ಕ್ವಿಕ್ಕಾಗಿ ಮಸಾಲ ರೆಡಿ ಮಾಡ್ಕೊಬರೋಣ. ಅದಕ್ಕೆ ಇವಾಗ ತಾನೇ ಕಿತ್ಕೊಬಂದಂಥ ಹಸಿಮೆಣ್ಸಿನ್ಕಾಯಿ, ಹಾಗೆಯೇ ಒಂದೆರಡು ಈರುಳ್ಳಿ, ಹಾಗೆಯೇ ಒಂದು ಇಡಿಯಷ್ಟು ಶುಂಠಿ, ಹಾಗೆಯೇ ಒಂದು ಇಡಿಯಷ್ಟು ಬೆಳ್ಳುಳ್ಳಿನ ಸೇರಿಸ್ಕೊಳ್ಳಿ. ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ಳೋದ್ರಿಂದ ಬಿರಿಯಾನಿಗೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಒಂದು 4 ಚಕ್ಕೆ ಪೀಸು, ಒಂದು 4 ಲವಂಗ, ಹಾಗೆಯೇ 1 ಟೀ ಸ್ಪೂನಷ್ಟು ಮೆಣಸು ಮತ್ತು ಒಂದು ಕಾಲು ಟೀ ಸ್ಪೂನ್ ಸೋಂಪು ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಅಳತೆಗೆ ತಕ್ಕಷ್ಟು ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಬರ್ತೀನಿ. ಒಂದು ಬೋಸಿನಲ್ಲಿ 100 ml ಅಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಅದಾದಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪನ ಸಹ ಸೇರಿಸ್ಕೊತಾ ಇದ್ದೀನಿ. ಇವಾಗ ಸ್ಲೈಸಾಗಿ ಹಚ್ಚಿರ್ತಕ್ಕಂಥ 4 ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಈ ರೀತಿ ರೋಸ್ಟ್ ಆದಮೇಲೆ ಪಲಾವ್ ಸ್ಪೈಸಸ್ನ ಹಾಕಿ ರುಬ್ಬಿರ್ತಕ್ಕಂಥ ಮಸಾಲೆನ ಸಹ ಸೇರಿಸಿ ಮಸಾಲ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿ. ಅದಾದಮೇಲೆ 4 ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಟೊಮೆಟೊನ ನಾನು ಸೇರಿಸ್ಕೊತಾ ಇದ್ದೀನಿ. ಸ್ಲೈಸಾಗಿ ಟೊಮೆಟೊನ ಕಟ್ ಮಾಡಬೇಡಿ, ಇದೇ ರೀತಿಯಾಗಿ ಕಟ್ ಮಾಡಿ. ಮತ್ತು ನಾನು ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡೋದ್ರಿಂದ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ. ಇದಾದಮೇಲೆ 1 kg ಚಿಕನ್ನ ತೊಳೆದು ತೊಗೊಂಡಿದ್ದೀನಿ. ಅದನ್ನು ಇವಾಗ ನಾವು ಮಸಾಲದಲ್ಲಿ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ 1 ನಿಮಿಷ ಫ್ರೈ ಮಾಡಿ ಹಾಗೆಯೇ ಚಿಕನ್ನ. ಅದಾದಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ಳಿ. ಈ ರೀತಿಯಾಗಿ ಉಪ್ಪನ್ನು ಸೇರಿಸೋದ್ರಿಂದ ಅದು ಚಿಕನ್ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ, ಸಪ್ಪೆ ಸಪ್ಪೆ ಅನಿಸಲ್ಲ. ಅದಾದಮೇಲೆ ನಾನಿವಾಗ ಇಲ್ಲಿ ಒಂದು ಆಚಿ ಚಿಕನ್ ಬಿರಿಯಾನಿ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ, 10 ರೂಪಾಯಿದು ಒಂದು ಪ್ಯಾಕೆಟ್ನ. ನಂತರ 1 ಟೀ ಸ್ಪೂನಷ್ಟು ಗರಂ ಮಸಾಲಾನ ಸಹ ಸೇರಿಸ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷಗಳ ಕಾಲ ಬೇಯಲಿಕ್ಕೆ ಬಿಡಿ. ಅದೇ ನೀರನ್ನು ಬಿಟ್ಕೊಳ್ಳುತ್ತೆ, ಯಾವುದೇ ರೀತಿ ನೀರನ್ನು ಹಾಕಕ್ಕೆ ಹೋಗ್ಬಿಡಿ.
ಇವಾಗ ಪುದೀನಾನ ಕಿತ್ಕೊಳ್ಳೋಕೆ ಬಂದೆ. ಇಲ್ಲಿ ತುಂಬಾ ಪುದೀನಾನ ನಾವು ಬೆಳೆಸಿದ್ದೀವಿ. ಹಾಗಾಗಿ ಇಲ್ಲಿ ಪುದೀನ ಸೊಪ್ಪನ್ನ ಒಂದು 4ನ್ನ ಕಿತ್ಕೊಂಡೋಗಿ ಇವಾಗ ಪಲಾವ್ಗೆ ಸೇರಿಸೋಣ ಬನ್ನಿ.
ನಮ್ಮನೆ ಹತ್ರನೇ ನಾವು ಪುದೀನ ಗಿಡನ ಬೆಳೆಸಿರೋದ್ರಿಂದ ನಮಗೆ ಯಾವಾಗ ಬೇಕು ಆವಾಗ ಫ್ರೆಶ್ ಆಗಿ ಕಿತ್ತು ಯೂಸ್ ಮಾಡ್ಕೋತೀವಿ. ಪ್ರತಿ ಸಲ ಹೊರಗಡೆಯಿಂದ ಚಿಕನ್ ಮಟನ್ ತಂದಾಗ ಮಾಡೋ ಪದ್ಧತಿನ ನಾನಿವಾಗ ಮಾಡ್ತಿದ್ದೀನಿ. ಅದಾದಮೇಲೆ ಪುದೀನಾನ ಕಟ್ ಮಾಡಿ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಪುದೀನಾನ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ. ನಂತರ ನಾನಿವಾಗ ನೀರನ್ನು ಸೈಡಲ್ಲಿ ಮಳ್ಳಕ್ಕಿಟ್ಟಿದ್ದೆ. 1 kg ಚಿಕನ್ಗೆ ನಾನು 1 kg ರೈಸನ್ನು ಯೂಸ್ ಮಾಡ್ತಿರೋದ್ರಿಂದ 1.5 ಲೀಟ್ರಷ್ಟು ನೀರನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಆ ನೀರು ಕಾದಿದ್ದರಿಂದ ಡೈರೆಕ್ಟಾಗಿ ನಾವು ಮಸಾಲ ಅದ್ರೊಳಗೆ ಹಾಕಿದಾಗ ಅದು ಸಹ ಬೇಗ ಕುದಿ ಬರುತ್ತೆ, ಎಕ್ಸ್ಟ್ರಾ ಕಾಯುವಂಥ ಅವಶ್ಯಕತೆ ಇಲ್ಲ. ಅದಾದಮೇಲೆ ಯಾವುದಕ್ಕೂ ಟೇಸ್ಟ್ನ ನೋಡೋಣ ಅಂತ ಅಂದ್ಬಿಟ್ಟು ನಾನು 1 ಸ್ಪೂನಷ್ಟು ಮಸಾಲ ನೀರನ್ನು ತಗೊಂಡು ಟೇಸ್ಟ್ ಮಾಡಿ ನೋಡ್ತಾಯಿದ್ದೀನಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಇವಾಗ ನಾನು ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ 1 kgಯಷ್ಟು ರೈಸ್ನ, ಅಂದರೆ 1 ಸೇರಷ್ಟು ಅಕ್ಕಿನ ನೆನೆ ಹಾಕಿದ್ದೆ. ಇವಾಗ ಅದನ್ನು ನಾನು ಮಳ್ತಾ ಇರ್ತಕ್ಕಂಥ ಈ ನೀರಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೀವು ಕುಕ್ಕರಲ್ಲಿನೇ ಮಾಡೋದಾದ್ರೂ ನೀರು ಮಳಬೇಕಾದ್ರೇ ಅಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದಮೇಲೆ ವಿಷಲ್ನ ಹಾಕಿ. ನಾನು ಬೋಸಿನಲ್ಲೇ ಮಾಡ್ತಾ ಇರೋದ್ರಿಂದ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಈ ರೀತಿಯಾಗಿ ಮಾಡಿದ್ರೂ ಇನ್ನು 2 ನಿಮಿಷಗಳಲ್ಲಿ ಬಿರಿಯಾನಿ ರೆಡಿಯಾಗಿ ಹೋಗುತ್ತೆ. ಒಂದೇ ನಿಮಿಷಗಳಲ್ಲಿ ಈ ರೀತಿಯಾಗಿ ಅಕ್ಕಿ ಮೇಲ್ಗಡೆ ಬೆಂದು ಬಂದಿರುತ್ತೆ. ಆವಾಗ ಈ ಟೈಮಲ್ಲಿ ನಾವು ಅದನ್ನು ದಮ್ ಕಟ್ಟಬೇಕು. ನಾನಿಲ್ಲಿ ದಮ್ ಕಟ್ಟೋಕ್ಕಿಂತ ಮುಂಚೆ ನಾನು ಸಣ್ಣ ನಿಂಬೆಹಣ್ಣನ್ನು ತೊಗೊಂಡಿದ್ದೆ. ಅದನ್ನು ಒಂದು ಪೂರ್ತಿ ನಾನು ನಿಂಬೆಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ. ನೀವು ದಪ್ಪದೇನಾದರೂ ತೊಗೊಂಡಿದ್ರೆ ಅರ್ಧ ನಿಂಬೆಹಣ್ಣನ್ನು ಯೂಸ್ ಮಾಡ್ಕೊಳ್ಳಿ ಸಾಕು. ಅತಿ ಹುಳಿಯಾಗಿ ಮಾಡಬೇಡಿ, ಚೆನ್ನಾಗಿರಲ್ಲ. ಇದಾದಮೇಲೆ ನಾನು ಒಂದು ಮುಚ್ಚಳನ ಮುಚ್ಚಿ ಅದ್ರ ಮೇಲೆ ನೀರನ್ನ ತುಂಬಿಸಿ ಒಂದು ಕುಕ್ಕರಲ್ಲಿ ಇಡ್ತಾಯಿದ್ದೀನಿ, ಬಿಗಿಯಾಗಿ ಅದು ಕ್ಲೋಸ್ ಆಗಿರಲಿ ಅಂತ. ನೀವು ಅದ್ರ ಬದಲು ಏನಾದರೂ ತೂಕವಾಗಿರ್ತಕ್ಕಂಥ ವಸ್ತುನ ಇಡಬಹುದು. ಒಂದೇ ನಿಮಿಷಗಳಲ್ಲಿ ನೋಡಿ ನೋಡ್ತಾ ಬಿರಿಯಾನಿ ರೆಡಿ ಆಗೇ ಹೋಯಿತು. ಅದ್ರ ಪರಿಮಳ ಅಂತೂ ಮನೆ ಪೂರ್ತಿ ಗಮ್ ಅಂತಾಯಿತು. ಇದಾದಮೇಲೆ ನಾನು ನಮ್ಮಮ್ಮ ಅವರು ಇವತ್ತು ಜೋಳಕ್ಕೆ ಗೊಬ್ಬರ ಹಾಕಕ್ಕೆ ಹೋಗಿದ್ರು ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರ ನಾನು ಬಿರಿಯಾನಿನ ಒಂದು ಟಿಫನಲ್ಲಿ ಹಾಕಿ ಅವ್ರಿಗೋಸ್ಕರ ಕೊಟ್ಟು ಕಳಿಸ್ದೆ. ಅದಾದಮೇಲೆ ನನಗೋಸ್ಕರ ಬಾಳೆದೆಲೆಯಲ್ಲಿ ನಾನು ಚಿಕನ್ ಬಿರಿಯಾನಿನ ಇವತ್ತು ಸರ್ವ್ ಮಾಡ್ಕೊತಾ ಇದ್ದೀನಿ. ಇದು ಆ್ಯಕ್ಚುಲಿ chicken palav, ಆದ್ರೂ ನಾವು ಚಿಕನ್ ಬಿರಿಯಾನಿ ಅಂತಲೇ ಅನ್ನೋದು.
ಬಾಳೆದೆಲೆನಲ್ಲಿ ಸರ್ವ್ ಮಾಡಿಕೊಂಡು ತಿನ್ನೋದ್ರಿಂದ ಬಿಸಿ ಪದಾರ್ಥಗಳನ್ನು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಆದರೂ ಇದನ್ನು ಬಿರಿಯಾನಿ ಹಾಗಾಗಿ ಏನೋ ಒಂಥರ ಇಷ್ಟ ನನಗೆ ಬಾಳೆದೆಲೆಯಲ್ಲಿ ಊಟ ಮಾಡೋಕ್ಕೆ. ನಾವೇ ನಮ್ಮನೆ ಪಕ್ಕದಲ್ಲೆಲ್ಲ ಬಾಳೆ ಗಿಡಗಳನ್ನ ನೆಟ್ಕೊಂಡಿರೋದ್ರಿಂದ ಅಲ್ಲೇ ಎಲೆನ ಕುಯ್ಕೊಂಡು ಆವಾಗಾಗ ಊಟ ಮಾಡ್ತಿರ್ತೀನಿ. ಇವತ್ತು ಬಿರಿಯಾನಿ ಜೊತೆಗೆ ಅರ್ಧ kg ಚಿಕನ್ನ ಗ್ರೇವಿನ ಸಹ ಮಾಡಿದ್ದೆ. ಗ್ರೇವಿ ಪೀಸನ್ನು ಸಹ ಒಂದು 4 ಪೀಸ್ ಹಾಕ್ಕೊಂಡೆ.
ನೋಡಿ ಎಷ್ಟು ಈಸಿಯಾಗಿ ನಾನು ಚಿಕನ್ ಬಿರಿಯಾನಿನ ಮಾಡಿದ್ದೀನಿ ಅಂತ ಹೇಳಿ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ತಿಳಿಸೋದನ್ನು ಕಮೆಂಟಲ್ಲಿ ಮರಿಬೇಡಿ.
ಇವಾಗ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ ಬಿರಿಯಾನಿ.
ಆಹಾ, ತುಂಬಾ ಚೆನ್ನಾಗಿದೆ. ಇಷ್ಟು ಸೂಪರಾಗಿದೆ ಅಂತಂದರೆ ಪದೇ ಪದೇ ಬಿರಿಯಾನಿನೇ ತಿನ್ನಬೇಕು ಅಂತ ಅನಿಸುತ್ತೆ. ಅಷ್ಟೊಂದು ಚೆನ್ನಾಗಿ ಮಾಡಿಬಿಟ್ಟಿದ್ದೀನಿ. ಫ್ರೈಯೂ ಸಹ ಅಷ್ಟೇ ಟೇಸ್ಟಿಯಾಗಿದೆ. ಉಪ್ಪು ಖಾರ ಎಲ್ಲ ತುಂಬಾ ಚೆನ್ನಾಗಿ ಹಿಡಿದಿದೆ. ಚಿಕನ್ನು ನಾವು ಪಲಾವಲ್ಲಿ ತಿನ್ನುವಾಗ್ಲೂ ಯಾವುದೇ ರೀತಿ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತಿಲ್ಲ, ತುಂಬಾ ರುಚಿಯಾಗಿದೆ. ನಂಗೆ ಪ್ರತಿ ಸಲ ಬಿರಿಯಾನಿ ಮಾಡಿದಾಗ್ಲೂ ಒಂದು ಹೋಟ್ಲ್ ಇಟ್ಬಿಡಬೇಕು ಅಂತ ಅನಿಸುತ್ತೆ, ಯಾಕಂದರೆ ಅಷ್ಟು ಸೂಪರಾಗಿ ಮಾಡ್ತೀನಿ ನಾನು.
ಟೇಸ್ಟ್ ಅಂತೂ ತುಂಬಾ ಸೂಪರಾಗಿದೆ. ನೀವು ಸಹ ಇದೇ ಥರ ಟ್ರೈ ಮಾಡಿ, ಎಲ್ಲರೂ ಸಹ ಫಿದಾ ಆಗೋದಂತೂ ಫಿಕ್ಸ್.